ಬಾಲಿ ಸರ್, ಸ್ವಲ್ಪ ಹಿಂಗೆ ಬನ್ನಿ.
ನೋಡಿ ನೋಡಿ.
ಮಾಡ್ತಾರೆ ಅಂದರೆ ಫೈನ್ ಹಾಕೋದು ಅವ್ರ ಡ್ಯೂಟಿ ಆಗಿರುತ್ತೆ. ಆದರೆ ಜನ ಅವ್ರನ್ನ ಫೈನ್ ಹಾಕಿದ ತಕ್ಷಣ ತುಂಬ ಕೋಪ ತೋರಿಸ್ತಾರೆ. ಫೈನ್ ಹಾಕಿದ್ದಾರೆ ನಮ್ಮನ್ನ, ಎಲ್ಲಂದ್ರೆ ಅಲ್ಲಿ ವೆಹಿಕಲ್ಸ್ ಹಿಡಿತಾರೆ ಅಂತ. ಅಂದರೆ ಆಕ್ಸಿಡೆಂಟ್ಸ್ನ ಕಂಟ್ರೋಲ್ ಮಾಡಬೇಕು ಅಂತ ಆಕ್ಸಿಡೆಂಟ್ ಝೋನ್ಸ್ ಅಂತ ಇರುತ್ತೆ. ಆಕ್ಸಿಡೆಂಟ್ಸ್ನ ಕಂಟ್ರೋಲ್ ಮಾಡೋದು ಮತ್ತು ಟ್ರಾಫಿಕ್ ಪೊಲೀಸು ಮತ್ತು ಲಾ ಆ್ಯಂಡ್ ಆರ್ಡರ್ ಪೊಲೀಸ್ಗೆ ಇವರಿಗೆ ಬರುತ್ತೆ. ಯೂತ್ಸ್ನ ಮತ್ತು ಸ್ಟೂಡೆಂಟ್ಸ್ನ ಕಂಟ್ರೋಲ್ ಮಾಡೋದೇ ಫೈನ್ ಹಾಕೋದ್ರಿಂದ ಅಂತ. ಅವ್ರು ಯಾವಾಗಲೂ ಬೈದು ಶಾಪ ಹಾಕ್ತಾರೆ ಅಂದ್ಬಿಟ್ಟು ಅವರೇ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ತುಂಬ ಪ್ಲ್ಯಾಂಡ್ ಆಗಿ ಮಾಡಿದ್ದಾರೆ ಎಜುಕೇಟ್ ಮಾಡೋದಕ್ಕೋಸ್ಕರ. Not that 500 ರೂಪಾಯಿ ಫೈನ್ಗಿಂತ ಮನುಷ್ಯನ ಪ್ರಾಣ ಜಾಸ್ತಿ ಬೆಲೆ ಬಾಳುತ್ತೆ ಅಂತ ನಾನಿವತ್ತು ಹೇಳ್ತೀನಿ. 500 ರೂಪಾಯಿ ಫೈನ್ನ ನಾವು ಯೋಚನೆ ಮಾಡಬಾರ್ದು. ಇನ್ಮೇಲೆ ಫೈನು ಕಟ್ಟಬಾರ್ದು. ಯಾರು KGF ಅಲ್ಲಿರೋರು ಫೈನ್ ಕಟ್ಟಬಾರ್ದು ಅಂತ ಇವತ್ತು ಈ ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಭಾಗಿಯಾಗಿದ್ದೀವಿ. ನಿಮ್ಮ ಪ್ರಾಣಕ್ಕೆ ತುಂಬ ಬೆಲೆ ಇದೆ. ನೀವು ಅದನ್ನು ನೀವು ಹೇಗೆ ಕಾಪಾಡ್ಕೋಬೇಕು ಅನ್ನುವಂಥದ್ದನ್ನು ಕಲಿಬೇಕು. ಸರ್ಕಾರದ ಒಂದು ಆದೇಶ, ನೀವು ಹೆಲ್ಮೆಟ್ನ ಧರಿಸಲೇಬೇಕು. ಡ್ರೈವಿಂಗಲ್ಲಿದ್ದಾಗ ನೀವು ಹೆಲ್ಮೆಟ್ನ ಧರಿಸಲೇಬೇಕು ಅಂತ.
ದಿನಾಂಕ 8/12/2025ರಿಂದ ನಮ್ಮ KGF ಜಿಲ್ಲಾ ಪೊಲೀಸ್ ವ್ಯಾಪ್ತಿಯ ಬಂಗಾರಪೇಟೆ ಮತ್ತು KGF ನಗರದ ನಮ್ಮ ಎರಡು ತಾಲೂಕಲ್ಲಿ ಹೆಲ್ಮೆಟ್ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಮಾನ್ಯ ಪೊಲೀಸ್ ಅಧೀಕ್ಷಕರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಇತ್ತೀಚಿನ ಜನಗೆ ಎಲ್ಲ ಕಡೆ ಹಾಕ್ತಿದ್ದೀವಿ. ಆ ನಿಟ್ಟಿನಲ್ಲಿ 8ರಿಂದ ನಾವು ವಿತೌಟ್ ಹೆಲ್ಮೆಟ್ ಯಾರು ವೆಹಿಕಲನ್ನು ಓಡಿಸ್ತಾ ಇದ್ದಾರೆ, ಅವ್ರಿಗೆ ನಾವು ದಂಡ ಹಾಕ್ತಾ ಇದ್ದೀವಿ. 500 ರೂಪಾಯಿ ದಂಡ ಹಾಕ್ತಾ ಇದ್ದೀವಿ. ಎಲ್ಲ KGF ಜನ ಈಗಾಗಲೇ 60% ಎಲ್ಲ ಹೆಲ್ಮೆಟನ್ನು ಹಾಕ್ಕೊಂಡು ಗಾಡಿ ಓಡಿಸ್ತಾ ಇದ್ದಾರೆ. ಇನ್ನು ಉಳಿದ ಜನ ಕೂಡ 40% ಎಲ್ಲರೂ ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸ್ಬೇಕು. ಮತ್ತು ಇಲ್ಲ ಅಂದರೆ ಅವ್ರಿಗೆ ದಂಡ ಆಗುತ್ತೆ. ಇವತ್ತು ಮೊನ್ನೆ MLA madam ಅವರು ಈ ನಮ್ಮ ಒಂದು ಪೊಲೀಸ್ ಇಲಾಖೆ ಜೊತೆಗೆ ಮತ್ತು ಅವರು ಒಂದು 100 ಹೆಲ್ಮೆಟನ್ನು ಎಲ್ಲ ವಿತರಣೆ ಮಾಡಿ ಒಂದು ಜಾಥಾ ಅರಿವು ಕಾರ್ಯಕ್ರಮವನ್ನು ನಮ್ಮ ಜೊತೆಗೆ ಮಾಡಿದ್ದಾರೆ. ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ KGF ನಗರದ ರಾಬರ್ಟ್ಸನ್ ಪೇಟೆ ಮತ್ತು ಅಂಡರ್ಸನ್ ಪೇಟೆ ವ್ಯಾಪ್ತಿಯಲ್ಲಿ ಜಾಥಾ ಹೋಗಿ ಎಲ್ಲ ಬಂದಿದ್ದಾರೆ. ಮೇಡಮ್ ಅವರು ಒಂದು ಸಂದೇಶ ಕೊಟ್ಟಿದ್ದಾರೆ, ಎಲ್ಲ ಪೊಲೀಸ್ ಇಲಾಖೆ ಜೊತೆಗೆ ತಾವೆಲ್ಲರೂ ಸಹಕಾರ ಕೊಡಬೇಕು ಮತ್ತು ನೀವು ಹೆಲ್ಮೆಟನ್ನು ಹಾಕಿ ನಿಮ್ಮ ಪ್ರಾಣಿಗಳನ್ನೆಲ್ಲ ಉಳಿಸ್ಕೋಬೇಕು. ಈ ಒಂದು ಜಾಥಾಗೆ ಎಲ್ಲರೂ ತಾವೆಲ್ಲ ಆಗಮಿಸಿದಿರಿ. ಎಲ್ಲರೂ ನಿಮ್ಮ ನಿಮ್ಮ ಕಡೆ ಇನ್ನು ಉಳಿದವ್ರಿಗೆಲ್ಲರೂ ಅರಿವು ಮೂಡಿಸಿ, ಎಲ್ಲರನ್ನು ವಿತೌಟ್ ಹೆಲ್ಮೆಟ್ ಯಾರನ್ನು ವೆಹಿಕಲ್ ಓಡಿಸ್ದಂಗೆ ಎಲ್ಲರೂ ಸಹಕಾರ ಕೊಡಬೇಕು. ಎಲ್ಲ ಮತ್ತು ವಿತೌಟ್ ಹೆಲ್ಮೆಟ್ ಯಾರು ಹಾಕ್ಕೊಂಡು ಯಾರು ಓಡ್ತಾರೆ, ವೆಹಿಕಲ್ ಓಡಿಸ್ತಾರೆ, ಮತ್ತು ಅವ್ರ ಜೊತೆಗೆ ಇರ್ತದೆ ನಮ್ಮ ಇವರು ಪಿಲಿಯನ್ ರೈಡ್ ಇದಲ್ಲ, ಪಿಲಿಯನ್ ರೈಡ್ರು ಅವರು ಕೂಡ ಹೆಲ್ಮೆಟ್ ಹಾಕ್ಕೊಂಡು ಓಡಿಸ್ಬೇಕು ಅಂತೇಳಿ ನಾನು ಇವತ್ತು ಈ ಕಾರ್ಯಕ್ರಮದ ಮುಖಾಂತರ ಎಲ್ಲ KGF ಜನತೆಗೆ ನಾನು ಮನವಿ ಮಾಡ್ತೀನಿ.
ಪೊಲೀಸ್ ಇಲಾಖೆ.